ಪೋಷಣ ಮಾಸ ಬಂದಾಗ ನಮಗೆ ಹಬ್ಬ ತಂದಾಗ, ರಕ್ತಹೀನತೆ ಇನ್ನಿಲ್ಲ, ಆರೋಗ್ಯ ಭಾಗ್ಯ ಬಾಳೆಲ್ಲ. ಪೋಷಣ ಮಾಸ ಬಂದಾಗ ನಮಗೆ ಹಬ್ಬ ತಂದಾಗ, ರಕ್ತಹೀನತೆ ಇನ್ನಿಲ್ಲ, ಆರೋಗ್ಯ ಭಾಗ್ಯ ಬಾಳೆಲ್ಲ.
ಮಕ್ಕಳ, ಈಗ ನೀವೆಲ್ಲ ಇದೇ ಸ್ಕೂಲಲ್ಲ, ಬೇರೆ ಬೇರೆ ಶಾಲೆಯವ್ರು ಇದ್ದೀರಲ್ವಾ? ಈಗ ಬೇರೆ ಒಂದನೇ ಕ್ಲಾಸಿಗೆ ಹೊಸದಾಗಿ ಸೇರ್ಕೊಳ್ಬೇಕಾದ್ರೆ ಯಾರಿದ್ದೀರಿ? ಒಂದನೇ ಕ್ಲಾಸ್ಗೆ ಒಂದನೇ ಕ್ಲಾಸ್ಗೆ ನೀವೆಲ್ಲ ಇಲ್ಲಿಗೆ ಸೇರ್ಕೋತೀರಾ? ಖುಷಿ ಇದೆಯಾ? ಶಾಲೆ ಚೆನ್ನಾಗಿ ಮಾಡ್ತಾ ಇದಾರೆ ಚೆಲುವರಾಜ್ ಮಾಸ್ಟ್ರು? ಹಾ, ಏನೇನ್ ಕಲ್ತಿದ್ದೀರಿ? ಹಾ, ಕಂಪ್ಯೂಟರ್ ಆನ್ ಮಾಡೋದು, ಆಫ್ ಮಾಡೋದು, ಕಂಪ್ಯೂಟರ್ ಹೇಗೆ ಅಲ್ವಾ? ಕಂಪ್ಯೂಟರ್ ಅಲ್ಲಿ ಏನೇನ್ ಇರ್ತದೆ? ಮೌಸು, ಮೌಸ್ ಗೊತ್ತಾ? ಮಾನಿಟರ್ ಗೊತ್ತಾ? ಸಿ ಪಿ ಯು ಅದೆಲ್ಲ ಇವೆಲ್ಲ ಗೊತ್ತಾಗಿದೆ ನಿಮ್ಗೆ. ನಮ್ಗೆಲ್ಲ ಬಿ ಎಡ್ ವರ್ಗು ಡಿಗ್ರಿ ಮುಗಿಸಿ ಮುಂದಕ್ಕೆ ಓದೋವರೆಗೂ ಕಂಪ್ಯೂಟರ್ನೇ ಮುಟ್ಟಿರ್ಲಿಲ್ಲ ನಾವು.
ಮಾನಿಟ್ರ್ ಅಂದ್ರಲ್ಲ, ಮಾನಿಟ್ರ್ ಅಂದ್ರಲ್ಲ.
ನೀವೆಲ್ಲ ನೋಡಿ ಈಗಲೇ ಕಂಪ್ಯೂಟರ್ ಮುಟ್ಟುವಂತ ಒಂದು ಸೌಲಭ್ಯನ ಮಾಡ್ಕೊಟ್ಟಿದ್ದಾರೆ. ಹಾ, ಪ್ರತಿದಿನ ಊಟ ಚೆನ್ನಾಗಿದ್ಯಾ? ಊಟದ ಜೊತೆಗೆ ಎಷ್ಟು ಗಂಟೆ ತನಕ ಇರ್ತೀರಿ ಇಲ್ಲಿ? ಎರಡು ಗಂಟೆವರೆಗೂ ಇರ್ತೀರಾ? ಈಗ ಒಳ್ಳೆ ಪ್ರತಿದಿನ ಈ ತರದ ಒಂದೊಂದು ನೀತಿ ಒಂದು ಚಿತ್ರಗಳನ್ನ ತೋರಿಸ್ತಾರೆ. ಖುಷಿ ಆಗ್ತೈತೆ ಇದನ್ನೆಲ್ಲ ನೋಡಿ. ಇದನ್ನೆಲ್ಲ ನೋಡಿ ನೀವು ಕಲ್ತ್ಕೋತಾ ಇದೀರಾ? ಈಗ ಒಂದು ಈ ಒಂದು ಇದನ್ನ ನೋಡ್ತಾ ಇದೀರಿ ಅಲ್ವಾ? ಕಾರ್ಟೂನ್ ಒಂದು ಚಿತ್ರ ನೋಡ್ತಾ ಇದೀರಿ, ಒಂದು ಫಿಲ್ಮ್ ತರ. ಇದ್ರಲ್ಲಿ ಏನ್ ಒಳ್ಳೆ ಅಂಶಗಳಿದೆ ಅದನ್ನೆಲ್ಲ ನೀವು ಅಳವಡಿಸ್ಕೋಬೇಕು ಅಲ್ವಾ? ನಾವು ಅಳವಡಿಸ್ಕೊಂಡು ನಮ್ ಜೀವನದಲ್ಲಿ ಅದನ್ನ ಏನ್ ಮಾಡ್ಬೇಕು, ನಾವು ಮಾಡ್ಬೇಕು, ಅದನ್ನ ಪಾಲಿಸ್ಬೇಕು, ಹೌದಲ್ವಾ? ನೆಕ್ಸ್ಟ್ ಈಗ ಸುಮ್ನೆ ಎಲ್ಲೋ ಕುತ್ಕೊಂಡು ಬರೀ ಮೊಬೈಲ್ ನೋಡೋದು, ಟಿವಿ ಏನೋ ನೋಡೋದು, ಅದಕ್ಕಿಂತಲ್ವೇ ಈ ತರ ಶಾಲೆಗೆ ಬಂದು ಈ ತರದ್ ಏನಾದ್ರೂ ಟೀಚರ್ಸ್ ಹೇಳುವಂತ ಹೊಸ ಹೊಸ ವಿಷಯಗಳನ್ನ ಕಲ್ತ್ಕೊಂಡು ನಾವೇನ್ ಮಾಡ್ಬೇಕು, ನಮ್ ಬದುಕನ್ನ ರೂಪಿಸ್ಕೋಬೇಕು. ನಾವು ಒಳ್ಳೆ ಗುಡ್ ಸಿಟಿಸನ್ಸ್ ಆಗ್ಬೇಕು, ಹೌದಲ್ವಾ? ಈಗ ಮನುಷ್ಯರು ಎಲ್ಲಾ ತರದ ಮನುಷ್ಯರು ಇರ್ತಾರೆ ಸೊಸೈಟಿಯಲ್ಲಿ, ಸಮಾಜದಲ್ಲಿ. ಒಬ್ಬ ಕುಡಿಯೋ ವ್ಯಕ್ತಿನೂ ಇರ್ತಾನೆ, ಇನ್ನೊಬ್ಬ ಬೇರೆ ತರದವನು ಇರ್ತಾನೆ, ದುಶ್ಚಟ ಇರ್ತಾನೆ, ಕೆಟ್ಟವ್ರು ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ, ಹೌದಲ್ವಾ? ತುಂಬಾ ಒಳ್ಳೆಯವ್ರು ಇರ್ತಾರೆ, ಎಲ್ಲಾ ತರದವ್ರು ಇರ್ತಾರೆ. ನಾವ್ ಯಾವಾಗ್ಲೂ ಯಾವ ತರ ಇರ್ಬೇಕು? ಯಾವಾಗ್ಲೂ ಒಳ್ಳೆಯವರನ್ನ ಆದರ್ಶವಾಗಿ ಇಟ್ಕೋಬೇಕು. ಏನಾದ್ರು ಸಾಧನೆ ಮಾಡಿರೋರ್ನ ನೋಡ್ಕೊಂಡು ನಾವು ಅದೇ ತರ ಮಾಡ್ಬೇಕು ಅನ್ನೋ ತರ ಈಗ್ಲೇ ಮನ್ಸಿಗೆ ತಗೊಂಡ್ಬಿಡ್ಬೇಕು. ನಾನು I P S ಅಧಿಕಾರಿ ಆಗ್ಬೇಕು, I A S ಅಧಿಕಾರಿ ಆಗ್ಬೇಕು, ಅಥವಾ ನನ್ ಟೀಚರ್ ಆದ್ರೆ ನಮ್ ಚೆಲುವರಾಜ್ ಮಾಸ್ಟರ್ ತರಾನೇ ನಾನು ಟೀಚರ್ ಆಗಿ ನನ್ ಮಕ್ಳು ಯಾರು ಬರ್ತಾರೆ ಸ್ಟೂಡೆಂಟ್ಸ್ ಅವ್ರಿಗೆ ಅವ್ರು ನಮ್ಮ ಮಾಸ್ಟರ್ಗಳು ಏನ್ ಹೇಳ್ಕೊಟ್ಟಿದ್ರು, ಚೆಲುವರಾಜ್ ಮಾಸ್ಟರ್ ಏನ್ ನನಗೆ ನಮ್ಗೆಲ್ಲ ಸೌಲಭ್ಯಗಳನ್ನ ಕೊಟ್ಟಿ ನಮ್ಮನ್ನೆಲ್ಲ ಒಳ್ಳೆ ರೂಪದಲ್ಲಿ ಮಾಡಿದ್ರು, ನಾನು ಅದೇ ತರ ಚೆಲುವರಾಜ್ ಮಾಸ್ಟರ್ ತರನೇ ಆಗ್ಬೇಕು ಅನ್ನೋ ತರ ಅನ್ಕೋಬೇಕು. ಟೀಚರ್ಸ್ ಆಗ್ತೀನಿ ಅಂದ್ರೆ ಆ ತರ, ಅದಲ್ವಾ? ಹಂಗಾಗಿ ನೀವು ಬಹಳ ಪುಣ್ಯವಂತರು, ಒಳ್ಳೆ ಟೀಚರ್ ಸಿಕ್ಕಿದ್ದಾರೆ. ಆ ಬಹಳ ನಮ್ಗೆ ಇವ್ರ ಕಂಡ್ರೆ ಬಹಳ ಅಭಿಮಾನ. ಏನಾದ್ರೂ ಒಂದ್ ಮಕ್ಳಿಗೆ ಮಾಡ್ಬೇಕು ಅಂತ ಬೆಳಗ್ಗೆ ಎದ್ರೆ ನಾನ್ ನನ್ ಸ್ಕೂಲ್ಗೆ ಹೋಗ್ಬೇಕು, ನನ್ ಸ್ಕೂಲ್ ಮಕ್ಳಿಗೆ ಏನಾದ್ರು ಒಂದು ಕಲಿಸ್ಬೇಕು, ಅವ್ರಿಗೇನಾದ್ರೂ ಒಂದು ಒಳ್ಳೆ ರೀತಿಲಿ ಅವ್ರನ್ನ ಮುಂದಿನ ಎಜುಕೇಶನ್ಗೆ ನಾನು ಸಿದ್ಧಪಡಿಸ್ಬೇಕು ಅನ್ನೋ ತರ ಯಾವಾಗ್ಲೂ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ಶಾಲೆಯಲ್ಲಿ ಇಂಥ ಶಿಕ್ಷಕರನ್ನ ಪಡೆದಿರುವಂತದ್ದು, ಅದರಲ್ಲೂ ಈಗ ಹೆಡ್ ಮಾಸ್ಟರ್ ಆಗಿದ್ದಾರೆ. ಹೆಡ್ ಮಾಸ್ಟರ್ ಜವಾಬ್ದಾರಿ ಬಹಳ ಕಷ್ಟ, ಆದ್ರೂ ಅದನ್ನೆಲ್ಲ ನಿಭಾಯಿಸ್ಕೊಂಡು ಒಳ್ಳೆ ಶಾಲೆನ ಚೆನ್ನಾಗಿ ನಿಮ್ಗೆ ಆ, ಒಂದು ಒಳ್ಳೆ ಸೌಲಭ್ಯ ಕೊಡೋ ಕೇಂದ್ರವನ್ನಾಗಿ ಮಾರ್ಪಡಿಸಿದ್ದಾರೆ. ದಾನಿಗಳನ್ನ ಹಿಡಿದು ಎಲ್ಲ ಸೌಲಭ್ಯ ಕೊಡ್ತಾ ಇದ್ದಾರೆ. ಒಳ್ಳೆ ಊಟ ಹಾಕ್ತಾರೆ, ಪಾಠನೂ ಚೆನ್ನಾಗಿ ಮಾಡ್ತಾರೆ. ಮತ್ತೆ ಈ ತರ ಆಕ್ಟಿವಿಟೀಸ್ನು ತುಂಬಾ ಆಗ್ತಾ ಇರ್ತಾರೆ. ನನಗೆ ಮೊಬೈಲ್ ಅಲ್ಲಿ ನಮ್ಮ ಶಾಲೆಯಲ್ಲಿ ಇದನ್ನು ಮಾಡಿದ್ವಿ, ಅದನ್ನ ಮಾಡಿದ್ವಿ, ಬಹಳ ಖುಷಿ ಆಗುತ್ತೆ. ನಾನು ಅದನ್ನು ಸಹಿತ ಸ್ಟೇಟ್ ಗ್ರೂಪ್ ಹಾಕ್ತೀನಿ. ಈ ನಮ್ಮ ಚೆಲುವರಾಜ್ ಅವರು, ಈಗ ಅದುಗನಹಳ್ಳಿ ಶಾಲೆ ಮಕ್ಕಳು ಸೇರಿ ಇವರೆಲ್ಲ ಇದು ಮಾಡಿದ್ದಾರೆ ಅಂತ ಹೇಳಿ ಇಡೀ ರಾಜ್ಯನೇ ನೋಡುವಂತ ಒಂದು ಗ್ರೂಪ್ಗೆ ಹಾಕ್ತೀನಿ. ಹಾಗಾಗಿ ಇನ್ನು ಉಳಿದಿರೋ ದಿನಗಳು ಶಾಲೆ ಪ್ರಾರಂಭವಾಗೋದಕ್ಕೆ ಇನ್ನ ಎಂಟು ದಿವಸ ಇದೆ. ಹಾ, ಎಂಟು ದಿನ ಇದೆ. ಸೊ ನಿಮ್ಗೆ ಆಲ್ರೆಡಿ ಅದೇನು ಹೊಸದಲ್ಲ, ಈಗ ಆಲ್ರೆಡಿ ಶಾಲೆ ನಿಮ್ಗೆ ನಡೀತಾನೆ ಇದೆ, ಹೌದಲ್ವಾ? ಬಟ್ ಅವಾಗ ಸ್ವಲ್ಪ ಎಲ್ಲಾ ಟೀಚರ್ಸ್ ಇರ್ತಾರೆ, ಪಾಠಗಳನ್ನ ಮಾಡ್ತಾರೆ, ಅದು ಬೇರೆ. ಈಗ ನಿಮ್ಗೆ ಒಂಥರ ಮೈಂಡ್ ನಿಮಗೆ ಪ್ರೆಸ್ ಮಾಡ್ತಲ್ಲ ಅವರು, ಬಹಳ ಖುಷಿ ಖುಷಿಯಾಗಿ ನೀವೆಲ್ಲ ಓಡಾಡ್ಕೊಂಡು ಇಲ್ಲಿ ಅಡಿಗೆಯವರು ನೋಡಿ, ಅವರು ಪಾಪ ರಜಾ ತಗೊಳ್ದಲೆ ನಿಮ್ಗೆಲ್ಲ ಒಳ್ಳೊಳ್ಳೆ ಅಡಿಗೆ ಮಾಡಾಕ್ತಾ ಇದಾರೆ.
ಊಟ ಸಲ ಮಾಡೋರಾ ಹೇಳ್ಬೇಕು.
ಹಾ ಹ್ಮ್ <laughs> ಮಾಡಿ. ಹಾ ನೋಡಿ,
ಹೌದಾ ಬಂದ್ರಪ್ಪ? ಸೊ ಸರ್ ನಮಗೆ ತುಂಬಾ ನಮಗೆ ತಾಲೂಕು ಅಕ್ಷರ ದಾಸೋಹ ಅಧಿಕಾರಿ ಜೊತೆಗೆ ನಮಗೆ ತುಂಬಾ ಸಹಕಾರವನ್ನ ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥ ಅಧಿಕಾರಿ ನಮಗೆ. ಆಮೇಲೆ ಫ್ರೆಂಡ್ಲಿ ಆಗಿರ್ತಾರೆ. ಯಾವುದೇ ಒಂದು ನಮಗೆ ಕಲಿಸ್ಬೇಕಾದಂತ ವಿಷಯನ ತುಂಬಾ ಚೆನ್ನಾಗಿ ಕಲ್ ಹೇಳ್ತಾರೆ. ಇದು ಹಿಂಗ್ ಮಾಡೋಣ, ಈ ತರ ಮಾಡೋಣ ಅಂತೇಳಿ. ಅದು ನಮಗೆ ಆಕ್ಚುಲಿ ನಮಗೆ ಸರ್ ಬಂದಿದ್ದು ತುಂಬಾನೇ ಖುಷಿ. ಜೊತೆಗೆ ಏನಪ್ಪಾ ಅಂದ್ರೆ ನೋಡಿ, ನಮ್ಮ ಒಂದು ಈಗ ಎಷ್ಟು ತಾಲೂಕಲ್ಲಿ ನಡೀತಾ ಇರೋದು ರಾಜ್ಯದಲ್ಲಿ? ಇದು ಇನ್ನೂರ ಇಪ್ಪತ್ತ್ ಮೂರು ತಾಲೂಕಲ್ಲಿ ನಡೀತಾ ಇದೆ. ಅದ್ರಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಮಂಡ್ಯದಲ್ಲಿ ಕೂಡ ಎಂಬತ್ನಾಲ್ಕು ಎಂಬತ್ನಾಲ್ಕು ಶಾಲೆಯಲ್ಲಿ ನಡೀತಾ ಇದೆ.
ಎಂಬತ್ನಾಲ್ಕು ಮಾರ್ಕ್.
ಅದು ಯಶಸ್ವಿಯಾಗಿ ನಡೀತಾ ಇದೆ, ಸುಮ್ಮನೆ ನಡೀತಾ ಇಲ್ಲ. ಇನ್ನು ಬೇರೆ ಬೇರೆ ಶಾಲೆಗಳಲ್ಲಿ ತುಂಬಾ ಇನ್ನೂ ಚೆನ್ನಾಗಿ ನಡೀತಾ ಇದೆ, ಕೂತ್ಕೊಳ್ಳಪ್ಪ, ನಡೀತಾ ಇದೆ. ಸೊ ಹಾಗಾಗಿ ನಾವು ಇದೊಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾವು ಅದಕ್ಕೆ ಏನ್ ಮಾಡಿದೀವಿ, ಒಂದು ಔಟ್ಡೋರ್ ಒಂದು ಪ್ರೊಜೆಕ್ಟರ್ನ ಹಾಕಿ ಒಂದು ಸಿನಿಮಾ ಥಿಯೇಟರ್ ತರನೇ ಮಾಡಿದೀವಿ. ಅದ್ರಲ್ಲಿ ನಾವು ಸಿನಿಮಾಗಳನ್ನ ಜಾಸ್ತಿ ಹಾಕಲ್ಲ. ಅದ್ರಲ್ಲಿ ನೀತಿ ಕಥೆಗಳು ಮತ್ತೆ ವಿಜ್ಞಾನ ವಿಷಯಗಳು ಮತ್ತೆ ಇನ್ಯಾವುದೋ ರಸಪ್ರಶ್ನೆ ಮತ್ತೆ ಶಿವ ಅಂತಕ್ಕಂಥ ನೀವೇ ಹೇಳಿದ್ದು, ನನ್ಗೆ ಗೊತ್ತಿಲ್ಲ ಅದು. ಶಿವ ಅಂತಕ್ಕಂಥ ಒಂದು ಕಾರ್ಟೂನ್ ಮೂವೀಸ್ ಅಲ್ಲಿ ಒಂದು ಆಕ್ಷನ್ ಇರ್ತಕ್ಕಂಥದ್ದು, ನೀತಿ ಹೇಳ್ತಕ್ಕಂಥದ್ದು, ಒಂದು ಪೊಲೀಸ್ ಇಲಾಖೆಯಲ್ಲಿ ಹೇಗಿರ್ಬೇಕು, ಮತ್ತೆ ಏನಾದ್ರೂ ಸಮಸ್ಯೆ ಆದ್ರೆ ರೈಲ್ ರೈಲ್ ಟ್ರೈನ್ ಪ್ರಾಬ್ಲಮ್ ಆದಾಗ ಯಾವ ತರ ಸಾಲ್ವ್ ಮಾಡ್ಬೇಕು ಅನ್ನೋದನ್ನೆಲ್ಲ ಶಿವ ಅಂತಕ್ಕಂಥ ಒಂದು ಕಾರ್ಟೂನ್ ಮೂವಿಲಿ ತುಂಬಾನೇ ಚೆನ್ನಾಗಿ ಕಲ್ತೀನಿ. ನಾನು ನೋಡಿದೆ ಸುಮಾರು, ನನಗಂತೂ ಖುಷಿ ಆಯ್ತು. ಅದಲ್ಲದೆ ಇನ್ನೂ ಒಂದು ನಾವು ಯಾವ್ದೋ ಚಂದ್ರಯಾನ ಪೌರಾಣಿಕ ಕಥೆಗಳು ಮತ್ತೆ ಚಂದ್ರಯಾನ ತ್ರೀ ಅದನ್ನು ಕೂಡ ನಾವು ಸ್ವಲ್ಪ ಮಾಹಿತಿ ನೋಡಿದ್ವಿ, ಹೌದಲ್ಲ? ಅದಲ್ಲದೆ ಮತ್ತೆ ನಾವೇನ್ ಮಾಡ್ತಾ ಇದೀವಿ, ಮಾನಸಿಕ ಮತ್ತೆ ದೈಹಿಕವಾಗಿ ಒಂಚೂರು ಆಕ್ಟಿವಿಟಿ ಇರ್ಲಿ ಅಂತೇಳಿ ನಾವೇನ್ ಮಾಡ್ತಾ ಇದೀವಿ, ಆಟಗಳನ್ನು ಕೂಡ ಆಟ ಆಡ್ತಾ ಇದೀವಿ. ಆದ್ರೆ ನಿಮ್ಗೆ ಇದು ಹೊರೆ ಅಂತ ಏನೋ ಅನ್ಸುತ್ತಾ? ಹೊರೆ ಇಲ್ಲ. ಖುಷಿಯಾಗಿ ನಾವು ಬೇಸಿಗೆ ರಜೆಯ ಬಿಸಿಯೂಟವನ್ನ ತುಂಬಾ ಚೆನ್ನಾಗಿ ನಡೀತಾ ಇದೀವಿ. ಮ್ಯಾಕ್ಸಿಮಮ್ ನಮ್ಮ ಶಾಲೆಯಲ್ಲಿ ಐವತ್ತೆರಡು ಐವತ್ಮೂರು ಮಕ್ಳು ಬರ್ತಾ ಇದ್ದಾರೆ. ಇನ್ನು ಉಳಿದವರು ಒಂದು ಆರೇಳು ಜನ ಮಾತ್ರ ಬೆಂಗಳೂರಿಗೆ ಹೋಗಿರೋರು. ಅವರು ನನ್ನ ಗೆಸ್ ಪ್ರಕಾರ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ತಾರೀಕು ವರ್ಷದೊಳಗಡೆ ನಮ್ಗೆ ನಮ್ಮ ಶಾಲೆ ಮಕ್ಳು ಎಲ್ಲರೂ ಆಟೋಮೆಟಿಕ್ ಆಗಿ ಜಾಯ್ನ್ ಆಗ್ಬಿಡ್ತಾರೆ. ಮ್ಯಾಕ್ಸಿಮಮ್ ನಮ್ಮಲ್ಲಿ ಸ್ಟಾರ್ಟ್ ಆಗಿದ್ದೆ ಒಂದು ಮೂವತ್ತಾರು ಮೂವತ್ತೈದರಲ್ಲಿ ಸ್ಟಾರ್ಟ್ ಆಯ್ತು. ಬರ್ತಾ ಬರ್ತಾ ಐವತ್ನಾಲ್ಕು ಐವತ್ತಾರು ಮತ್ತೆ ಹೈಸ್ಕೂಲ್ ಅವ್ರು ಕೂಡ ಒಂದು ಆರೇಳು ಜನ ಮಕ್ಳು ಬರ್ತಾ ಇದ್ದಾರೆ. ಹೊರಗಡೆ ನಮ್ಗೆ ಇನ್ನೊಂದೇನಪ್ಪ ಅಂದ್ರೆ ಪಕ್ಕದ ನಮ್ಮ ಇದಕ್ ಬಂದಿರೋರು, ಪಕ್ಕದ ಶಾಲೆಗಳಿಂದ ಊರಿಗೆ ಬಂದಿರೋರು. ಉದಾಹರಣೆಗೆ ಬುಕ್ಕನಹಳ್ಳಿ ಶಾಲೆಯಿಂದ ಇರ್ತಕ್ಕಂಥವ್ರು ಇಲ್ಲೊಂದು ಇಬ್ಬರು ಇಲ್ಲೇ ಬಂದಿದ್ರಿ. ಯಾರೋ ವಿಸ್ಮಯ ಯಾರೋ ಒಬ್ರು ಬರ್ತಾ ಇದ್ರು, ಇವತ್ತು ಬಂದಿಲ್ಲ ಅನ್ಕೋತೀನಿ.
ಕೌಶಿಕ್ ಮತ್ತೆ. ಸೊ ಹಂಗಾಗಿ ಆ, ವಸಂತ್ ಸರ್ ಕೂಡ ನಮ್ಗೆ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಅಲ್ಲಿ ಊಟ ಕೊಟ್ಟು ಬೇಗ ನಮ್ಮ ಶಾಲೆಗೆ ಬರ್ತಾರೆ. ಇಲ್ಲಿ ಏನಾದ್ರು ಸಣ್ಣ ಪುಟ್ಟ ಆ, ಅಲ್ಲಿಂದ ವರ್ಕ್ ಏನಾದ್ರು ಇದ್ರೆ ಆ ಶಾಲೆವು ನಮ್ಮ ಶಾಲೆಯಲ್ಲಿ ಇಬ್ರು ಕುತ್ಕೊಂಡು ಮಾಡ್ಕೊತಾ ಇರ್ತೀವಿ. ಆ, ತುಂಬಾ ಯಶಸ್ವಿಯಾಗಿ ವಸಂತ್ ಸರ್ ಅವರು ಸಹಕಾರ ಕೊಡ್ತಾ ಇದ್ದಾರೆ. ನಾವು ಮತ್ತೆ ಅಡುಗೆ ಅಂತೂ ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ, ನೀವು ಬಂದ್ರೆ ಯಶಸ್ವಿ. ಇದು ಎಲ್ಲಾ ಕಡೆ ನಡೀತಾ ಇದೆ. ಕೆಲವು ಕಡೆ ಹತ್ತು ಮಕ್ಳು ಬರ್ತಾ ಇದಾರೆ, ಹತ್ತು ಮಕ್ಳು ಬರ್ತಾ ಹದಿನೈದು ಇಪ್ಪತ್ತು ಹಿಂಗೆಲ್ಲ ಬರ್ತಾ ಇದೆ. ನನಗ್ ತಿಳಿದ ಮಟ್ಟಿಗೆ ನಮ್ಮ ಮಂಡ್ಯ ತಾಲೂಕಲ್ಲಿ ನಮ್ಮ ಶಾಲೆ ಮಕ್ಕಳು ಜಾಸ್ತಿ ಬರ್ತಾ ಇದಾರೆ ನಾನು ಅನ್ಕೊಂಡಿದೀನಿ.
ಸರ್ ಇಲ್ಲೇ ಜಾಸ್ತಿ ಸರ್. ಮಂಡ್ಯದಲ್ಲಿ ಹೇಳಿದ್ರು ಅವತ್ತು ಕಾರ್ಮಿಕ ಕರ್ಮಕ್ಕೆ ಹೋಗಿದ್ವಿ ಸರ್, ಇಲ್ಲೇ ಜಾಸ್ತಿ.
ಹಾ,
ನಮ್ಮ ಮನೆಯವ್ರು ಹೋಯ್ತಾರ ಸರ್, ಅಲ್ಲಿ ಹೇಳಿದ್ರು ನಿಮ್ಮ ಸ್ಕೂಲ್ ಏನೋ ಇದೆ ಇದೆಲ್ಲ ಹಾಕ್ತಿರಲ್ಲಪ್ಪ, ಚೆನ್ನಾಗಿ ಮಾಡ್ತಾ ಇದೀರಿ ಅಂದ್ರು.
ಎಲ್ಲ ನೋಡ್ತಾ ಇದ್ದಾರೆ. ನೀವು ಒಳ್ಳೆ ಮಕ್ಳಿದ್ದೀರಾ. ಇನ್ನೊಂದ್ ಸ್ವಲ್ಪ ಕಲಿಕೆಯಲ್ಲಿ ಎಲ್ಲ ಮ್ಯಾಕ್ಸಿಮಮ್ ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ತುಂಬಾ ಚೆನ್ನಾಗಿದೆ. ನಮ್ಮ ಶಾಲೆ ಎಲ್ಲಾ ಶಿಕ್ಷಕರು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದೀವಿ. ಒಂದು ಇಪ್ಪತ್ತು ಪರ್ಸೆಂಟ್ ಸರ್ಕಸ್ ಮಾಡಿ ಚೆನ್ನಾಗಿ ತಗೋಬಿಟ್ರೆ ಒಂದ್ ನೈಂಟಿ ನೈಂಟಿ ಪರ್ಸೆಂಟ್ ಕಾರು ಚೆನ್ನಾಗಿ ಕಲಿಬೋದು. ಇನ್ನೇನೋ ಇಪ್ಪತ್ತೆಂಟು ಮುಗಿದ ತಕ್ಷಣ ಇಪ್ಪತ್ತೊಂಬತ್ತರಿಂದ ಆಟೋಮೆಟಿಕ್ ಆಗಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲ ಸ್ಟಾರ್ಟ್ ಆಗುತ್ತೆ. ನೀವೆಲ್ಲ ಹಿಂದಿನ ಎರಡು ದಿನಗಳಿಗೆ ಮುಂಚೆನೆ ಯೂನಿಫಾರ್ಮ್ ಹಾಕೊಂಡು ರೆಡಿ ಆಗ್ಬೇಕು. ಇವೆಲ್ಲ ಕಲರ್ ಡ್ರೆಸ್ ನಿಮ್ಗೆ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಿಂದನೇ ಯೂನಿಫಾರ್ಮ್ ಅಲ್ಲಿ ಬರ್ಬೇಕು. ಓಕೆನಾ? ಸರ್ಗೆ thanks ಹೇಳ್ಬಿಡಿ, ನಮ್ಗೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ Mandya ತಾಲೂಕಲ್ಲಿ ಈ ಊಟಕ್ಕೆ ಸಂಬಂಧಪಟ್ಟಂತೆ ನಾವ್ ಏನೇನು ಸಹಕಾರ ತಗೋತಾ ಇದೀವೋ ಅದಕ್ಕೆ ತಾಲೂಕು ಅಧಿಕಾರಿ ನಮ್ಗೆ ಇವರು ಇವರು ಸರ್ ಇನ್ನು ಹೈಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿದ್ರು.
Thank you.
ಈಗ ನಮ್ಮ ಮಂಡ್ಯ ತಾಲೂಕು ಇಡೀ ತಾಲೂಕಿಗೆ ಮಂಡ್ಯ ಉತ್ತರ ವಲಯ ದಕ್ಷಿಣ ವಲಯ ಎಲ್ಲದಕ್ಕೂ ಕೂಡ ಇವರೇ ಮುಖ್ಯ ಅಧಿಕಾರಿ ಅಕ್ಷರ ದಾಸೋಹಕ್ಕೆ.
ಆಗಿದ್ರು high school H M high school H M.
ಅವ್ರು ನಮ್ಗೆಲ್ಲ ತುಂಬಾನೇ ಸಹಕಾರ ಕೊಡ್ತಾ ಇರೋದು. ಅವ್ರು ಸಹಕಾರ ಕೊಡ್ತಾ ಇರೋದ್ರಿಂದ ನಾವ್ ಹಿಂಗೆಲ್ಲ ಮಾಡ್ತಾ ಇರೋದು. ಓಕೆನಾ? ಓಕೆ
ಏನಿಲ್ಲ, ನೀವು ಚೆನ್ನಾಗಿ ಕಲಿಬೇಕು. ನೀವೆಷ್ಟು ಒಳ್ಳೆ ರೀತಿಯಲ್ಲಿ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೋತೀರೋ ಅಷ್ಟು ಶಾಲೆಗೆ, ಶಿಕ್ಷಕರಿಗೆ, ನಮ್ಗೆ ಹೆಸರು. ನಿಮ್ ತಂದೆ ತಾಯಿಗೂ ಒಳ್ಳೆ ಖುಷಿಯಾಗಿರ್ತಾರೆ. ಯಾವತ್ತೂ ಅಷ್ಟೇ ನಮ್ಮ ಹೆತ್ತವ್ರನ್ನ ಖುಷಿಯಾಗಿಡ್ಬೇಕು. ನಮ್ಮಿಂದ ಅವ್ರಿಗೆ ಯಾವುದೇ ರೀತಿಯಾದಂತ ನೋವನ್ನ ನಾವು ಕೊಡಬಾರ್ದು, ಹೌದಲ್ವಾ? ನನ್ ಮಗ ಓದ್ತಾ ಇಲ್ಲ, ನನ್ ಮಗಳು ಓದ್ತಾ ಇಲ್ಲ ಅನ್ನೋ ನೋವಿಗೆ ಅವ್ರಿಗಿರ್ಬಾರ್ದು. ಅಥವಾ ಸ್ಕೂಲ್ಗೆ ಹೋಗಕ್ಕೆ ಹಿಂಸೆ, ನಾವು ಬಹಳ ಒತ್ತಾಯ ಪೂರ್ವಕ ಕರ್ಕೊಂಡು ಹೋಗ್ಬಿಡ್ಬೇಕು, ಮನೇಲಿ ಬಂದ್ರೆ ಬರ್ಕೊಳ್ಳೋದಿಲ್ಲ, ಓದ್ಕೊಳ್ಳೋದಿಲ್ಲ, ಅಥವಾ ಬೇರೆ ಪೋಲಿ ಹುಡುಗರ ಜೊತೆ ಹೋಗ್ತಾರೆ, ಅಥವಾ ಒಳ್ಳೆ ಮಾತುಗಳನ್ನ ಆಡಲ್ಲ, ಕೆಟ್ಟ ಮಾತುಗಳನ್ನ ಆಡ್ತಾರೆ, ಅಥವಾ ಹಿಂದಿರಿಕೋ ಮಾತಾಡ್ತಾರೆ. ಈ ತರದ್ ಯಾವ್ದು ಅಪ್ಪ ಅಮ್ಮನ್ಗೆ ನಾವು ಅಥವಾ ಮನೇಲಿ ಇರುವಂತ ಅಜ್ಜಿ ತಾತನಿಗೆ ನಾವು ನೋವನ್ನ ಕೊಡಬಾರ್ದು. ಫಸ್ಟ್ ನಾವು ಅದನ್ನ ಕಲ್ತ್ಕೋಬೇಕು. ನಮ್ಮಿಂದ ನಮ್ಮ ಮನೆಗೆ, ನಮ್ಮ ಹೆತ್ತವ್ರಿಗೆ ಯಾವುದೇ ಕೆಟ್ಟ ಹೆಸರು ಬರಬಾರ್ದು. ಆ ರೀತಿ ನಾನು ಬೆಳಿಬೇಕು, ಆ ರೀತಿನೇ ನಾನು ಬದುಕ್ಬೇಕು, ಆ ರೀತಿನೇ ನಾನು ಶಾಲೆಯಲ್ಲಿ ಇರ್ಬೋದು, ಹೊರಗಡೆ ಇರ್ಬೋದು, ನಾನು ಅದೇ ತರ ಅದನ್ನ ಮನ್ಸಲ್ಲಿ ಇಟ್ಕೊಳ್ಳಿ ಯಾವಾಗ್ಲೂ. ಓಕೆ.
ಓಕೆ.